ಹಾಸಿಗೆ ದಿಂಬು ಎಲ್ಲವನ್ನು ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ. ಅಲ್ಲಿಂದ ಬಂದು ಸದ್ಯ ಓದ ಅಂತೇಳಿ ಎಲ್ಲರೂ ತಲೆ ಸ್ನಾನ ಮಾಡಿ ಸೂತ್ಕ ಅನ್ನೋ ಹೆಸರಿನಲ್ಲಿ ಆ ಪುಣ್ಯಾತ್ಮನ ವ್ಯಕ್ತಿತ್ವವನ್ನೇ ನಾವು ಅಣಕ ಮಾಡೋ ರೀತಿ ಮಾಡ್ತೇವೆ. ಮೂರು ದಿನಕ್ಕೆ ಹಾಲು ತುಪ್ಪ ಬಿಟ್ಟು ಪುಷ್ಕಳವಾದ ಒಬ್ಬಟ್ಟು ಹೋಳಿಗೆಯನ್ನು ತಿಂತಾನೆ ಮನುಷ್ಯ. ಇಷ್ಟೇ ಮನುಷ್ಯನ ಗುಣ. ಆದರೆ ಬದುಕಿರುವಾಗ ಒಂದಷ್ಟು ಒಳ್ಳೆ ಸೇವೆಯನ್ನು ಮಾಡಿದ್ರೆ, ಭಗವಂತನ ಸೇವೆಗಿಂತ ಹೆಚ್ಚಾಗಿ ಅಣ್ಣ ತಮ್ಮ ಬಂಧು ಬಳಗ ಇವರೆಲ್ಲರ ಸೇವೆ, ತಾಯಿ ತಂದೆಯರ ಸೇವೆ. ಪ್ರತಿ ಸಾರಿ ನಾವು ಹೇಳೋದಿಷ್ಟೇ, ದೇವಸ್ಥಾನಕ್ಕೆ ಒಂದು ದಿನ ಹೋಗದೇ ಇದ್ರೂ ಚಿಂತೆ ಇಲ್ಲ, ಒಂದು ದಿನ ಅಪ್ಪವನ ಹಸುವಿನಿಂದ ಮಲಗಿಸಬೇಡಿ ಅನ್ನೋದೇ ನಮ್ಮ ಆಸೆ ಅಲ್ವಾಪ್ಪಾಜಿ? ಯಾಕೆಂದ್ರೆ ನೋಡಿ, ಒಂದು ಊರಲ್ಲಿ ಅಣ್ಣ ತಮ್ಮ ಇಬ್ಬರಿದ್ರು, ತಾಯಿ ಒಬ್ಬಳೇ ಇದ್ಲು, ತಂದೆ ತೀರೋಗಿದ್ದ. ತಾಯಿ ಸಾಯಗಳಿಗೆನಲ್ಲಿ ಆ ಮಕ್ಕಳಿಗೆ ಒಂದು ಮಾತನ್ನು ಹೇಳಿದ್ಲು, ಅಪ್ಪ ನಮ್ಮ ಊರಿನಲ್ಲಿ ನಿಮ್ಮಪ್ಪ ದೊಡ್ಡ ಹೆಸರು ಮಾಡಿದ್ದ, ಯಾವುದೇ ಜಗಳಕ್ಕೆ ಹೋದವನಲ್ಲ, ಯಾರಿಗೂ ನೋವು ಮಾಡಿದವನಲ್ಲ, ಅವನು ಸ್ವಂತ ಸಂಪಾದನೆ ಮಾಡಿ ಆರು ಎಕರೆ ಜಮೀನು ನಿಮಗೆ ಒಳ್ಳೆ ಸಂಸ್ಕಾರವನ್ನು ಕೊಟ್ಟೋಗಿದ್ದಾನೆ ಅಪ್ಪ. ನಾನು ಇವತ್ತಿರ್ತೀನೋ ನಾಳೆ ಇರ್ತೀನೋ, ನಾಳೆ ನಾನು ಹೋದಾಗ್ಲೂ ಕೂಡ ನೀವು ಪ್ರೀತಿಯಿಂದ ಬದುಕ್ರಿ. ಯಾವತ್ತಾದ್ರೂ ವೈಮನಸ್ಸು ಬಂದಾಗ ನೀವು ಇಬ್ರು ಮೂರು ಮೂರು ಎಕರೆ ಜಮೀನು ಹಂಚ್ಕೊಂಡು ಸುಖವಾಗಿ ಬಾಳ್ರಪ್ಪ ಅಂತೇಳಿ ತಾಯಿ ಆ ಮಕ್ಕಳಿಗೆ ಹೇಳಿದ್ಲಂತೆ ನೋಡಿ. ಮಕ್ಕಳು ಹಾಗೆ ಬಹಳ ಪ್ರೀತಿಯಿಂದ ಬೆಳೀತಾ ಇದ್ರು, ಸಂತೋಷವಾಗಿ ಬೆಳೀತಾ ಇದ್ರು. ಮನೆ ಆಯ್ತು, ವ್ಯವಸಾಯ ಆಯ್ತು, ಜಮೀನಾಯ್ತು, ಯಾವ್ದಾದ್ರು ಊರಿನ ಕೆಲಸ ನಿಂತ್ಕೊಂಡು ಮಾಡ್ತಿದ್ರು, ಮನೆಗೆ ಬಂದವ್ರಿಗೆ ಅನ್ನ ಹಾಕ್ತಿದ್ರು, ಸಂತೋಷವಾಗಿದ್ರು. ಯಾರೋ ಒಬ್ಬ ಈ ನಾರದನಂತವ್ರು ಇರ್ತಾರೆ ಅಥವಾ ಈ ಶಕುನಿ ಅಂತವ್ರು ಇರ್ತಾರೆ ಊರೊಳಗಡೆ. ಅವನೇನು ಮಾಡ್ದ, ಅಣ್ಣನಿಗೋಗಿ ಒಂದೇ ಒಂದು ಸಣ್ಣ ಚಾಡಿ ಹೇಳ್ದ. ಏನಂತ, ನಿನ್ ತಮ್ಮ ನೀನ್ ಕಾಣ್ದಂಗೆ ಬೇಕಾದಷ್ಟು ದುಡ್ಡು ಮಾಡ್ತಾವನೆ, ಏನೋ ಮಸ್ಲತ್ ಮಾಡ್ತಾವನೆ ಮಗ, ಮೊದಲು ಭಾಗ ಕೊಟ್ಟು ಅವನ ಮನೆಯಿಂದ ಆಚೆಗೆ ಹಾಕು ಅಂತ ಅಂದ ಅವನು. ಅಣ್ಣನ ಮನಸ್ಸಲ್ಲಿ ಒಂದು ಅಂಡೆ ಹಾಲ್ಗೊಂದು ತೊಟ್ಟಿ ಎಪ್ಪಾಕ್ತಂಗೆ ದಡಾರ್ ನೋಡ್ದೈತೆ. ಹಾಗೇನೆ ತಮ್ಮನಿಗೂ ಬಂದು ಹೇಳ್ದ ಚಾಡಿಯನ್ನ, ನಿಮ್ಮಣ್ಣ ನಿನ್ ಬಗ್ಗೆ ಮಸ್ಲತ್ ಮಾಡ್ತಾವನೆ ಮಗ, ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡಿದ್ನಲ್ಲ, ದುಡ್ಡು ಯಾರ್ದೋ ಅವ್ರದ ಇವ್ರದ, ಬರೀ ಚಾಡಿಯನ್ನೇ ಹೇಳ್ದ, ಆ ಮನೆ ಒಡೆದೋಯ್ತು. ಹಾಗೇನೆ ಅಣ್ಣ ತಮ್ಮ ಜಗಳಕ್ಕೆ ಬಿದ್ರು. ಜಗಳ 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 ಜಗಳ. ತಮ್ಮ ಅಂದ, ನನ್ನ ಪಾಲ್ ಕೊಟ್ಬಿಡು ಅಂದ. ತಗೊಂಡೋಗು, ನಿನ್ಗೆ ಅಲ್ಲಿದು ಇಲ್ಲಿದು ಅಂದ. ಯಜಮಾನ್ರಂದ್ರು, ಅಪ್ಪ ಜಗಳ ಆಡಬೇಡಿ, ಇದೊಂದು ಬೆಳೆ ಕಬ್ಬು ಹಾಕಿದಿರಲ್ಲೋ, ಇದೊಂದು ಬೆಳೆ ಒಟ್ಟಿಗೆ ವ್ಯವಸಾಯ ಮಾಡಿ, ಮುಂದಿನ ಅಮಾವಾಸ್ಯೆ ಅಥವಾ ಈ ಬೆಳೆ ತೆಗೆದ ಮೇಲೆ ನಿಮ್ಮಿಬ್ಬರಿಗೂ ಭಾಗ ಮಾಡ್ಕೊಡ್ತೀವಿ, ಜಗಳ ಆಡ್ಬೇಡಪ್ಪ, ನಿಮ್ಮಪ್ಪ ಒಳ್ಳೆ ಹೆಸರು ಉಳಿಸ್ಕೊಂಡಿದ್ರು, ನಿಮ್ಮ ತಾಯಿ ಒಳ್ಳೆ ಹೆಸರು ಉಳಿಸ್ಕೊಂಡಿದ್ರಪ್ಪ. ಆಯ್ತು ಅಂತ ಅಣ್ಣ ತಮ್ಮ ಇಬ್ರು ಒಪ್ಕೊಂಡ್ರು. ಮಾತುಕತೆ ಇಲ್ಲ, ಒಂದೇ ಜಮೀನು. ಅಣ್ಣ ನೇಗ್ಲಿಡ್ಕ ಉಳುಮೆ ಮಾಡ್ತಾವನೆ, ತಮ್ಮ ತೇವ್ರಿ ಸಾರ್ತಾವನೆ. ಅವತ್ತವರ ಅದೃಷ್ಟವ ಏನೋ, ಅಣ್ಣನ ನೇಗಿಲು ಗುಳಕ್ಕೆ ಒಂದು ಚಿನ್ನದ ಬಿಂದಿಗೆ ಸಿಕ್ಬಿಡ್ತಂತೆ ನೋಡಿ. ಕೋಟ್ಯಾಂತರ ರೂಪಾಯಿ ಬಾಳುವಂತ ಚಿನ್ನದ ಬಿಂದಿಗೆ. ತಮ್ಮ ಓಡೋಡಿ ಹೋದ ಗುದ್ಲಿ ಬಿಸಾಕ್ಬಿಟ್ಟು, ಅಣ್ಣ ಭಗವಂತ ನಮಗೆ ನಮ್ಮ ತಂದೆ ತಾಯಿಗಳ ಪುಣ್ಯ ದಾರಿ ತೋರ್ಸವನೆ, ಇನ್ಮೇಲೆ ಜಗಳ ಆಡೋದು ಬೇಡ ಅಂದ. ಅಣ್ಣನಿಗೆ ಮನಸ್ಸಲ್ಲಿ ಕುದಿತಾಯ್ತು ಕೋಪ. ಆಯ್ತು ಮಾತಾಡೋಣ ಸಂಜೆ ಮೇಲೆ, ನೋಡು ತಗೊಂಡೋಗಿ ಅಲ್ಲಿ ಆ ಆಲದ ಮರದ ಕೆಳಗೆ ಇಟ್ಬಿಟ್ಟು ಈ ಚಿನ್ನದ ಬಿಂದಿಗೆಯನ್ನ ಮಧ್ಯಾಹ್ನ ಒಂದು ಗಂಟೆ ಆಯ್ತು, ಹೋಗಿ ಊಟ ತರೋಗ್ ಮನೆಯಲ್ಲಿ ಅಂದ. ತಮ್ಮ ಬೇಸರ ಮಾಡ್ಕೊಂಡು ಮನೆಗೆ ಹೋದ ಊಟ ತರಕ್ಕೆ. ಅಣ್ಣನಿಗೆ ಒಂದು ಚಿಂತೆ ಶುರುವಾಯಿತು, ಇವನಿಗೆ ಭಾಗ ಕೊಡಬೇಕು, ಆಸ್ತಿ ಮನೆ ಕಂಚುಮುಂಟು ಎಲ್ಲ ಭಾಗ ಕೊಟ್ಟು ಈ ಚಿನ್ನದ ಬಿಂದಿಗೆ ಸಿಕ್ಕಿರೋದು ಯಾರಿಗೆ? ನನಗೆ. ನಾನ್ಯಾಕೆ ಭಾಗ ಕೊಡಬೇಕು, ಇವನ್ನೇನಾದ್ರೂ ಮಾಡಿ ಸಾಯಿಸ್ಬಿಡೋಣ ಅನ್ನುವಂಥ ಕೆಟ್ಟ ಆಲೋಚನೆ ಮಾಡ್ದ. ಒಂದ್ ದಿಂಡ್ಗಲ್ಲ ಎತ್ಕೊಂಡು ಆಲದ ಮರದ ಮೇಲೆ ಕೂತ್ಕೊಂಡ ಅಣ್ಣ. ತಮ್ಮ ಬಂದ, ಟಿಫಿನ್ ಕ್ಯಾರಿಯರ್ ಆ ಸೈಡ್ಗೆ ಇಟ್ಬಿಟ್ಟು ಚಿನ್ನದ ಬಿಂದಿಗೆ ಹಿಡ್ಕೊಂಡು ನೋಡ್ತಿದ್ದ. ಎಷ್ಟೊಂದು ಕೋಟಿ ಬೆಲೆ ಬಾಳ್ತದಿದು, ನಾವಿಬ್ರು ಸುಖವಾಗಿರ್ಬೋದು ಅಂತ ಹೇಳುವಾಗ ಆ ತಮ್ಮ ಕೂತಿದ್ನಲ್ಲ, ಅವನ ತಲೆ ಮೇಲೆ ಮೇಲ್ ಕೂತಿದ್ದಂತ ಅಣ್ಣ ದಿಂಡ್ಗಲ್ನ ದಿಢೀರ್ನತೆ ಹಾಕದ ಅವನಲ್ಲಿ. ತಮ್ಮ ಒಂದೇಟ್ಗೆ ರಕ್ತ ಕಕ್ಕಿ ಸತ್ತೋದ. ಅಣ್ಣ ಏನ್ ಮಾಡ್ದ, ಅವನ್ನ ಕಬ್ಬನ್ ಗದ್ದೆ ಒಳಗೆ ಎಳ್ದಾಕ್ಬಿಟ್ಟು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಆ ತಮ್ಮ ತಂದಿದ್ನಲ್ಲ ಆ ಊಟ ತಕೊಂಡು ಕಲಸ್ಕೊಂಡು ಊಟ ಮಾಡ್ತಾ ಇದ್ದ. ಮಾಡ್ತಾ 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 ಅಣ್ಣನೂ ಸತ್ತೋಗ್ಬಿಟ್ನಂತೆ ನೋಡಿ ಅಲ್ಲಿ. ಕಾರಣ ಏನು ಅಂದ್ರೆ, ತಮ್ಮ ಬರುವಾಗ್ಲೇ ಅಣ್ಣನ್ ಸಾಯಿಸ್ಬೇಕು ಅಂತ ಊಟಕ್ಕೆ ವಿಷ ಹಾಕೊಂಡು ತಂದಿದ್ನಂತೆ ಅವನು.
ಒಬ್ಬರ ಚಾಡಿ ಮಾತಿನಿಂದ ಎರಡು ಜೀವಗಳು ಅನ್ಯಾಯವಾಗಿ ಹೋದವು. ನೋಡಿ, ಅಣ್ಣನ ಮೇಲೆ ತಮ್ಮನಿಗೆ ನಂಬಿಕೆ ಇರಬೇಕು, ತಮ್ಮನ ಮೇಲೆ ಅಣ್ಣನ ನಂಬಿಕೆ ಇರಬೇಕು. ಇವತ್ತಿಲ್ಲೆಲ್ಲ ಓಡಾಡ್ಕೊಂಡು ಕಾರ್ಯ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲ ಸಂಬಂಧಿಕರೇ, ದೂರದವರೆಲ್ಲ. ಚಾಡಿ ಹೇಳ್ದವರು ನಮ್ಮ ಹತ್ರ ನಮ್ಮ ಮನೆ ಒಡೆದಾಕ್ತವ್ರು ಯಾರು ಬಂದು ನಿಂತಿಲ್ಲ ಇಲ್ಲಿ, ಎಲ್ಲ ಒಳ್ಳೆಯವರೇ ಬಂದು ನಿಂತಿರೋದು. ಅದಕ್ಕೆ ಒಳ್ಳೆಯವ್ರ ಮಾತನ್ನ ಕೇಳೋಣ. ಯಾರಾದರೂ ಮನೆ ಒಡೆಯ ಕೆಲಸ ಮಾಡಿದ್ರೆ ಅವರನ್ನು ದೂರ ಇಡೋಣ. ಎಲ್ಲರಲ್ಲೂ ಇರ್ತಾರೆ, ಎಲ್ಲ ಊರಲ್ಲೂ ಇರ್ತಾರೆ, ಮನೆ ಒಡೆದಾಕುವಂಥವ್ರು ಇರ್ತಾರೆ, ಅವ್ರನ್ನ ಸ್ವಲ್ಪ ದೂರ ಇಡೋಣ. ಅದಕ್ಕೆ ಹೇಳ್ತಾರೆ ಒಬ್ಬ ತತ್ವಪದಕಾರರು ಹೇಳ್ತಾರೆ, ಎಷ್ಟು ಸ್ವಾರಸ್ಯಕರವಾಗಿ ಹೇಳ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣು ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.
ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಎಂಡ್ರು ಮಕ್ಕಳು ಇರುವಾರಣ್ಣ ಎಲ್ಲಿ ತನಕ, ಎಂಡ್ರು ಮಕ್ಳಿರುವಾರಣ್ಣ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ತಿಂದು ತೇಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.
ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ. ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲೆ ಮಣ್ಣ ಮುಚ್ಚಿ.